ಚತುರ್ಭುಜಗಳು ಎಂಬ ಅಧ್ಯಾಯದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಒಂದು ಪ್ರಮೇಯ ಇದೆ, that is ಮಧ್ಯ ಬಿಂದು ಪ್ರಮೇಯ. ಅದಕ್ಕೆ ನಾವೇನಂತ ಕರಿತೀವಿ? Mid point theorem ಅಂತ ಕರಿತೀವಿ. ಈ ಪ್ರಮೇಯ ಚತುರ್ಭುಜ ಎಂಬ ಪಾಠದಲ್ಲಿ ಬರ್ತೈತಿ. ಚತುರ್ಭುಜ ಅಂದ್ರೆ Quadrilateral. Quadrilateral ಎಂಬ ಚಾಪ್ಟರ್ ಒಳಗೆ ಬರ್ತೈತಿ, ಬಟ್ ಚತುರ್ಭುಜದ ಎಂಬ ಚಾಪ್ಟರ್ ಒಳಗೆ ಬರ್ತೈತಿ. ಬಟ್ ಇದು ಪ್ರಮೇಯ ಯಾರ ಮೇಲೆ ಐತಿ? ತ್ರಿಭುಜದ ಮೇಲೆ. ಚತುರ್ಭುಜ ಪಾಠ, ಬಟ್ ಪ್ರಮೇಯ ಯಾರ ಮೇಲೆ ಐತಿ? ತ್ರಿಭುಜದ ಮೇಲೆ. ಕ್ಲಿಯರ್ ಆಗಿದಲ್ಲ? ಹಾಗಾದ್ರೆ ಇದು ಆನ್ಯುವಲ್ ಎಕ್ಸಾಮ್ ಒಳಗೆ ಕೇಳುವಂತ ಫಿಕ್ಸ್ ಕ್ವಶನ್ ಇದು. ಈ ಪ್ರಮೇಯದ ಸ್ಟೇಟ್ಮೆಂಟ್ ಅರ್ಥ ಮಾಡ್ಕೋಬೇಕು ನೀವು. ಮತ್ತೆ ಸ್ಟೇಟ್ಮೆಂಟ್ ಅರ್ಥ ಮಾಡ್ಕೊಂಡು ಆ ಪ್ರಮೇಯವನ್ನು ಯಾವ ರೀತಿ ಬಿಡಿಸ್ಬೇಕು ಅಂದ್ರೆ ಅವುಗಳಲ್ಲಿ ದತ್ತ ಯಾವ ರೀತಿ ಬರೀಬೇಕು, ಸಾಧನೀಯ, ರಚನೆ, ಸಾಧನೆ, ಇವೆಲ್ಲವುಗಳನ್ನ ಸ್ಟೆಪ್ ಬೈ ಸ್ಟೆಪ್ ಬರೆದು ಯಾವ ರೀತಿ ಪ್ರಮೇಯವನ್ನು ಸಾಧಿಸಬೇಕು ಎಂಬುದನ್ನು ನಾವೇನ್ ಮಾಡ್ತೇವೆ ಈ ಪರ್ಟಿಕ್ಯುಲರ್ ಕ್ಲಾಸ್ ಒಳಗೆ ನಾವೇನ್ ಮಾಡ್ತೇವೆ ಕಲಿತೇವೆ. ಹಾಗಾದ್ರೆ ಮಧ್ಯಬಿಂದು ಪ್ರಮೇಯ, ಮಿಡ್ ಪಾಯಿಂಟ್ ಥಿಯರಮ್ ಏನ್ ಹೇಳ್ತಂದ್ರೆ, the line segment joining the mid point of two sides. ಇಲ್ಲಿ ಟೂ ಸೈಡ್ಸ್ ಗಳನ್ನ ತಗೋಬೇಕು, that is AB and AC. ಈ ಎರಡು ಸೈಡ್ಸ್ ಗಳ ಮಿಡ್ ಪಾಯಿಂಟ್ ಅನ್ನ ತಗೋಬೇಕು ನಾವು. Like AB the mid point E ಅಂತ ತಗೋತೀನಿ, AC the mid point F ಅಂತ ತಗೋತೀನಿ. AB ಮತ್ತು AC ಗಳ ಮಧ್ಯ ಬಿಂದುಗಳನ್ನ ಸೇರಿಸುವ ರೇಖಾಖಂಡ that is EF. ಮೊದಲೇದ್ದು ದತ್ತ ಏನ್ ಬರ್ತೈತೆ ಹೇಳ್ರಿ, ಇನ್ನು ರಫ್ ಒಳಗೆ ಬರೆಯತ್ತೆ ನಾ ದತ್ತ ಅಂತ ಹೇಳಿ, ಆಮ್ಯಾಗ ನಾ ಡಿಟೇಲ್ ಆಗಿ ನಿಮ್ ಪ್ರಮೇಯ ಬಿಡಿಸ್ತೇನೆ ನೆಕ್ಸ್ಟ್ ಇದ್ರೊಳಗೆ. ದತ್ತ ಏನೈತಂದ್ರೆ E and F they are ಏನು ಮಿಡ್ ಪಾಯಿಂಟ್ಸ್, ಮಧ್ಯ ಬಿಂದುಗಳು. E and F they are the mid points of ಯಾರ್ಯಾರು? AB and AC. AB ಮತ್ತು AC ಗಳ ಮಿಡ್ ಪಾಯಿಂಟ್ ಯಾವ್ದು? E and F. ಇದು ದತ್ತ. ಅಂಡ್ ಆಲ್ಸೋ ಏನ್ ಪ್ರೂವ್ ಮಾಡ್ಬೇಕಂದ್ರೆ ಸಾಧನೀಯ ಏನ್ ಪ್ರೂವ್ ಮಾಡ್ಬೇಕಂದ್ರೆ AB ಮತ್ತು AC ಗಳ ಮಧ್ಯ ಬಿಂದುಗಳನ್ನು ಸೇರಿಸುವ ರೇಖಾಖಂಡ ಏನಾಗಿರ್ತೈತೆ ಅಂದ್ರೆ ಮೂರನೇ ಬಾಹುವಿಗೆ ಸಮಾಂತರವಾಗಿರ್ತೈತಿ. ಟು ಪ್ರೂವ್ ಏನೈತಂದ್ರೆ EF should be parallel to ಯಾರು? BC. EF BC ಏನಿರ್ತೈತಿ? ಸಮಾಂತರವಾಗಿರ್ತೈತಿ. ಮತ್ತೆ ಇನ್ನೊಂದು ಏನಿರ್ತೈತೆ ಅಂದ್ರೆ EF is the half of BC. ಅಂದ್ರೆ ನಿಮ್ಗೆ EF ಏನಿರ್ತೈತೆ ಅಂದ್ರೆ BC the half ಇರ್ತೈತೆ. ಅಂದ್ರೆ ಇನ್ನೊಂದು ಪಾಯಿಂಟ್ ಐತಿ. ಅಂಡ್ ಇನ್ನೊಂದು ಏನ್ ಪ್ರೂವ್ ಮಾಡ್ಬೇಕಂದ್ರೆ ನಿಮ್ಗೆ EF ಬೇಕಂದ್ರೆ EF ಏನಿರ್ತೈತೆ ಅಂದ್ರೆ ಹಾಫ್ ಆಫ್ BC ಇರ್ತೈತಿ. EF is equal to 1/2 into BC. ಇವೆರಡು ಪ್ರೂವ್ ಮಾಡ್ಬೇಕಾಗಿತ್ತು. EF is parallel to BC ಅಂತ ಪ್ರೂವ್ ಮಾಡ್ಬೇಕು, and also EF is half of BC ಅಂತ ಪ್ರೂವ್ ಮಾಡ್ಬೇಕು. ಗಿವನ್ ಏನೈತೆ ಅಂದ್ರೆ ದತ್ತ ಏನಿರ್ತೈತಿ? E and F they are the mid points of AB and AC. ಇದನ್ನ ಇಷ್ಟು ಪ್ರೂವ್ ಮಾಡಿದಾರೆ. ಇದನ್ನ ದತ್ತ, ಇದು ಸಾಧನೀಯ. ದತ್ತ ಮತ್ತು ಸಾಧನೀಯ ಎರಡು ಬರ್ಕೊಂಡು ನಾವು ಸಾಧನೆಯನ್ನ ಮಾಡ್ಬಿಟ್ರೆ ನಮ್ಗೇನಾಗುತ್ತೆ ಅಂದ್ರೆ ಈ ಮಧ್ಯ ಬಿಂದು ಪ್ರಮೇಯ ನಾವು ಬಿಡಿಸ್ದಂಗೆ, ಮಿಡ್ ಪಾಯಿಂಟ್ ಥಿಯರಮ್ ಬಿಡಿಸ್ದಂಗೆ ನಾವು ಸ್ಟೇಟ್ಮೆಂಟ್ ಅರ್ಥ ಮಾಡ್ಬೇಕು. ನಾವು ಏನು the line joining the mid points of two sides, two sides ಗಳ ಮಿಡ್ ಪಾಯಿಂಟ್ ಅನ್ನ ಸೇರಿಸುವಂತ ಲೈನ್ ಏನೈತೆ ಅಂದ್ರೆ of a triangle is parallel to the third side. ಈ ಲೈನ್ ಮಿಡ್ ಪಾಯಿಂಟ್ಸ್ ಗಳನ್ನ ಸೇರಿಸುವಂತ ಈ ಲೈನ್ ಥರ್ಡ್ ಸೈಡ್ ಗೆ ಪ್ಯಾರಲಲ್ ಇರ್ತೈತಿ. ಥರ್ಡ್ ಸೈಡ್ ಆದ BC, BC ಗೆ ಪ್ಯಾರಲಲ್ ಇರ್ತೈತಿ. And also is parallel to the third side and half of it. ಅಂದ್ರೆ BC the half ಯಾವ್ದು ಇರ್ತೈತೆ ಹೇಳ್ರಿ? EF. ತಿಳಿತಲ್ಲ? ಅದನ್ನ ಕನ್ನಡದಲ್ಲಿ ಹೇಳಿದ್ರೆ ಒಂದು ತ್ರಿಭುಜದ ಯಾವುದೇ ಎರಡು ಮಧ್ಯಬಿಂದುಗಳನ್ನು, ನನ್ನ ಮಾತು ಅರ್ಥ ಮಾಡ್ಕೊಳ್ಳಿ, ತ್ರಿಭುಜದ ಎರಡು ಬಾಹುಗಳಲ್ಲಿ ಎರಡು ಮಧ್ಯಬಿಂದುಗಳನ್ನು ಸೇರಿಸುವ ಯಾಕಂಡ? ರೇಖಾಖಂಡ, that is EF. ಅದೇನಿರ್ತೈತೆ ಅಂದ್ರೆ ಮೂರನೇ ಬಾಹುವಿಗೆ, that is BC, ಮೂರನೇ ಬಾಹುವಿಗೆ ಸಮಾಂತರವಾಗಿರ್ತದೆ ಮತ್ತು ಅದನ್ನು ಅರ್ಧಿಸುತ್ತದೆ. ಅಂದ್ರೆ ತ್ರಿಭುಜದ ಯಾವುದಾದ್ರೂ ಎರಡು ಬಾಹುಗಳ ಮಧ್ಯಬಿಂದುಗಳನ್ನು ಸೇರಿಸುವ ಯಾಕಂಡ? ರೇಖಾಖಂಡ. ಎರಡು ಬಾಹುಗಳ ಮಧ್ಯಬಿಂದು ಯಾವುದು? ಎ ಬಿ ನ ಮಧ್ಯಬಿಂದು ಇ, ಎ ಸಿ ನ ಮಧ್ಯಬಿಂದು ಎಫ್. ಎರಡು ಬಾಹುಗಳ ಮಧ್ಯಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಮೂರನೇ ಬಾಹುವಿಗೆ, that is B ಸಿಗೆ ಏನಾಗಿರ್ತದೆ? ಸಮಾಂತರವಾಗಿರ್ತದೆ. EF is parallel to BC. ಮತ್ತೆ ಇ ಎಫ್ ಏನಿರ್ತೈತೆ ಅಂದ್ರೆ ಬಿ ಸಿ ನ ಅರ್ಧ ಇರ್ತೈತೆ. ಇ ಎಫ್ ಬೇಕಾದ್ರೆ ನೀವು ಬಿ ಸಿಗೆ ಅರ್ಧ ಗುಣಿಸ್ಬೇಕು. ಅರ್ಥ ಆಗತ್ತಲ್ಲ? ಇದು ಪ್ರಮೇಯದ ದತ್ತ ಮತ್ತು ಯಾನಿಯ ಸಾಧನೆ. ಕ್ಲಿಯರ್ ಆಗತ್ತಾ? ಈಗ ನೀವು ಇದನ್ನ ಬರೀ ನೀವೇನ್ ಬರ್ಕೋಬೇಕಂದ್ರೆ ಮಧ್ಯಬಿಂದು ಪ್ರಮೇಯ ಅಂತ ಹೆಡ್ಲೈನ್ ಹಾಕ್ರಿ. ಈ ಸ್ಟೇಟ್ಮೆಂಟ್ ಅಷ್ಟೇ ಬರ್ಕೋರಿ. ನಾ ಡಿಟೇಲ್ ಆಗಿ ಏನ್ ಮಾಡ್ತೀನಿ ಅಂದ್ರೆ ಒಂದು ಬೋರ್ಡ್ ಒಳಗೆ ಏನ್ ಮಾಡ್ತೀನಿ, ಆ ಇಡೀ ಪ್ರಮೇಯ ಮಾಡ್ತೀನಿ ನಾನು. ವಿತ್ ಅ ಫಿಗರ್ ನಾ ಏನ್ ಮಾಡ್ತೀನಿ, ಆ ಪೂರ್ತಿ ಪ್ರಮೇಯನ ಬಿಡಿಸ್ತೀನಿ. ಓನ್ಲಿ ಸ್ಟೇಟ್ಮೆಂಟ್ ಅಷ್ಟೇ ಬರ್ಕೊ. ಮಧ್ಯಬಿಂದು ಪ್ರಮೇಯದಲ್ಲಿನ ದತ್ತ ಏನಿದೆ ಅಂದ್ರೆ ಎ ಬಿ ಸಿಯಲ್ಲಿ, ತ್ರಿಭುಜ ಎ ಬಿ ಸಿಯಲ್ಲಿ ಇ ಮತ್ತು ಎಫ್ ಗಳು ಎ ಬಿ ಮತ್ತು ಎ ಸಿ ನ ಮಧ್ಯಬಿಂದು. ಅಂದರೆ in triangle ABC, E and F are the mid points of AB and AC. AB ಮತ್ತು ಎ ಸಿ ನ ಮಧ್ಯಬಿಂದು ಯಾವ? E and F. ಒಂದು ವೇಳೆ ಎ ಬಿ ನ ಮಧ್ಯಬಿಂದು ಇ ಆಗಿತ್ತಂದ್ರೆ ಎ ಇ ಎಷ್ಟು ಇರ್ತದೆ ನೋಡಪ್ಪ, ಬಿ ಎ ಇರ್ತದೆ, ಅಷ್ಟೇ ಇರ್ತದೆ. ಅದೇ ರೀತಿ ಎ ಸಿ ನ ಮಧ್ಯಬಿಂದು ಎಫ್ ಆಗಿತ್ತಂದ್ರೆ ಎ ಎಫ್ ಎಷ್ಟು ಇರ್ತೈತಿ, ಸಿ ಎಫ್ ಏನ್ ಇರ್ತದಪ್ಪ, ಅಷ್ಟೇ ಇರ್ತದೆ. ಅರ್ಥ ಆಗುತ್ತಲ್ಲ? ಇದು ದತ್ತ. ಇದು ಇ ಮತ್ತು ಎಫ್ ಗಳು ಇವು ಮಧ್ಯಬಿಂದುಗಳು ಯಾರ್ಯಾರು? ಎ ಬಿ ಮತ್ತು ಎ ಸಿ. ದತ್ತ ಅರ್ಥ ಆಗೈತಾ? ನೆಕ್ಸ್ಟ್ ಸಾಧನೀಯ ನೋಡ್ರಿ. ಇದು ದತ್ತದೊಳಗ ಮ್ಯಾಗಲ್ದು ಕನ್ನಡ ಮೀಡಿಯಂ ಮತ್ತು ತೆಳಗದು ಇಂಗ್ಲಿಷ್ ಮೀಡಿಯಂ. ಅರ್ಥ ಆಗುತ್ತಲ್ಲ? ನೆಕ್ಸ್ಟ್ ನೀವು ಎರಡರಾಗ ಒಂದ್ ಬರೀ ಸ್ಟೇಟ್ಮೆಂಟ್. ನೀವು ಕನ್ನಡ ಮೀಡಿಯಂ ಆಗಿದ್ರೆ ಮ್ಯಾಗಲ್ ಸ್ಟೇಟ್ಮೆಂಟ್ ಬರ್ರಿ, ಇಂಗ್ಲಿಷ್ ಮೀಡಿಯಂ ಆಗಿತ್ತಂದ್ರೆ ತೆಳಗದ ಸ್ಟೇಟ್ಮೆಂಟ್. ನೆಕ್ಸ್ಟ್ ಟು ಪ್ರೂವ್ ದೊಳಗೆ ಇಬ್ಬರಿಗೂ ಕಾಮನ್ ಇದೆ. ಏನದು? ಕನ್ನಡ ಮೀಡಿಯಂ ಅವ್ರಿಗೂ ಅದ ಬರೀಬೇಕು, ಇಂಗ್ಲಿಷ್ ಮೀಡಿಯಂ ಅದ ಬರೀಬೇಕು. ಏನ್ ಪ್ರೂವ್ ಏನ್ ಮಾಡ್ಬೇಕು ಹೇಳ್ರಿ? ಇ ಎಫ್ ಏನಾಗಿದೆ? ಪ್ಯಾರಲಲ್ ಆಗಿದೆ ಯಾರಿಗೆ? ಬಿ ಸಿಗೆ. ಅಂದ್ರೆ ಮಧ್ಯಬಿಂದುಗಳನ್ನು ಸೇರಿಸುವ ರೇಖಾಖಂಡ ಮೂರನೇ ಬಾಹು ಏನಾಗಿರ್ತದೆ? ಸಮಾಂತರವಾಗಿರ್ತದೆ. EF is parallel to BC ಅಂತ ಪ್ರೂವ್ ಮಾಡಬೇಕು. ಅದು ಒಂದಲ್ಲ ಪ್ರೂವ್ ಮಾಡೋದು, ಇನ್ನೊಂದು ಪ್ರೂವ್ ಮಾಡ್ಬೇಕು. ಏನು? ಇ ಎಫ್ ಏನಂದ್ರೆ which is half of BC. ಅಂದ್ರೆ ಬಿ ಸಿ ನ ಹಾಫ್ ಇರ್ತದೆ. ಯಾವ್ದು? E F. ಅಂದ್ರೆ ಇ ಎಫ್ ಬೇಕಾದ್ರೆ ಹಾಫ್ ಇಂಟು ಬಿ ಸಿ ಮಾಡಿದ್ರೆ ನಮ್ಗೆ ಇ ಎಫ್ ಸಿಗುತ್ತೆ. ಇದನ್ನು ಪ್ರೂವ್ ಮಾಡ್ಬೇಕು. ಇದು ಎದ್ರೊಳಗೆ ಬಂತ ಹೇಳಿದ್ರೆ ಸಾಧನೆ. ಅರ್ಥ ಆಗುತ್ತೆ? ಯಾಕಂದ್ರೆ ಆ ಸ್ಟೇಟ್ಮೆಂಟ್ ಒಳಗನೆ ಐತದ. ಮಧ್ಯ ಬಿಂದುಗಳನ್ನು ಸೇರಿಸುವ ರೇಖಾಖಂಡ ಮೂರನೇ ಬಾಹುವಿಗೆ ಸಮಾಂತರವಾಗಿರುವುದಲ್ಲದೆ ಆ ಮೂರನೇ ಬಾಹುವನ್ನು ಅರ್ಧಿಸುತ್ತದೆ. ಅಂದ್ರೆ ಮೂರನೇ ಬಾಹುವಿನ ಅರ್ಧ ಇರ್ತೈತೆ. ಯಾವ್ದು? ಯಾವ ಎಫ್? E F. ಅರ್ಥ ಆಗುತ್ತಲ್ಲ? ಇನ್ನು ಎರಡು ಬರ್ತದೆ ನೋಡಿ. ಮೂರನೇ ಬಾಹುವಿಗೆ ಸಮಾಂತರವಾಗಿರ್ತದೆ ಮತ್ತು ಮೂರನೇ ಬಾಹುವನ್ನು ಅರ್ಧಿಸುತ್ತದೆ ಅಂತ ಬರ್ತದೆ. ಇವನ್ನ ಎರಡು ಪ್ರೂವ್ ಮಾಡೋದು. ನೆಕ್ಸ್ಟ್ ಕನ್ಸ್ಟ್ರಕ್ಷನ್ ಅಥವಾ ರಚನೆ. ರಚನೆ ಬಹಳ ಇಂಪಾರ್ಟೆಂಟ್, ಲಕ್ಷ್ಯ ಕೊಟ್ಟು ಕೇಳ್ರಿ. ಏನನ್ನ ರಚನೆ ಮಾಡ್ಬೇಕಂದ್ರೆ extend EF to and draw BE parallel to CD. ಅಂದ್ರೆ BE parallel to CD ಆಗುವಂಗ, BE parallel to CD ಆಗುವಂಗ ಇ ಎಫ್ ಅನ್ನ ಎಕ್ಸ್ಟೆಂಡ್ ಮಾಡಬೇಕು.
BE ಸಮಾಂತರ CD ಆಗುವಂತೆ EF ಅನ್ನ ವೃದ್ಧಿಸಿ. EF ಅನ್ನು ನಾವೇನ್ ಮಾಡಬೇಕು? ವೃದ್ಧಿಸುವಂತ ಹೋಗ್ಬೇಕಪ್ಪ. ಯಾವ ರೀತಿ ವೃದ್ಧಿಸ್ಬೇಕಂದ್ರೆ ನಮ್ಗೆ ಇಲ್ಲಿ ಮುಂದೊಂದು ಪಾಯಿಂಟ್ ಸಿಗಬೇಕು, that is D. ಮುಂದೆ ಪಾಯಿಂಟ್ ಸಿಗಬೇಕಾದ ಡಿ. ಆ ಸಿ ಮತ್ತು ಡಿ ಅನ್ನ ನೀ ಏನಾದ್ರು ಸೇರಿಸಿದ್ರ, ಸಿ ಮತ್ತು ಡಿ ಅನ್ನ ಸೇರಿಸಿದ್ರ that BE should be parallel to D CD. ಇದು ತಿಳಿಲ್ಲ ಅಂದ್ರೆ CD ಏನಾಗಬೇಕು? ಪ್ಯಾರಲ್ ಆಗಬೇಕು ಬಿ ಗೆ. ಆಗುವಂಗ ನಾ ಏನ್ ಮಾಡ್ಬೇಕು ಅಂದ್ರೆ EF ಅನ್ನ ಎಕ್ಸ್ಟೆಂಡ್ ಮಾಡಿ ಡಿ ಪಾಯಿಂಟ್ ಮಟ್ಟ ತಂದು ಸಿ ಮತ್ತು ಡಿ ಅನ್ನ ಜಾಯಿನ್ ಮಾಡ್ಬೇಕು. ಕ್ಲಿಯರ್ ಆಗೈತಾ? ಇದು ಕನ್ಸ್ಟ್ರಕ್ಷನ್ ನೋಡ್ರಿ. BE ಸಮಾಂತರ CD ಆಗುವಂತೆ, BE ಸಮಾಂತರ CD ಆಗುವಂತೆ EF ಅನ್ನ ಎಲ್ಲಿಯವರೆಗೆ ವೃದ್ಧಿಸಬೇಕು? ಡಿ ಎಂಬ ಬಿಂದು ಬರುವವರೆಗೆ ಏನ್ ಮಾಡಬೇಕು? ವೃದ್ಧಿಸಬೇಕು. ಕ್ಲಿಯರ್ ಆಗೈತಾ? ಹಾಗಾದ್ರೆ ನಾನು ನಿಮ್ಗೆ ಏನ್ ಹೇಳಿದೆ ಅಂದ್ರೆ ರಚನೆ ಒಳಗೆ ನಿಮ್ಗೆ ಏನ್ ಗೊತ್ತಾತಂದ್ರೆ BE ಸಮಾಂತರವಾಗಿದೆ ಯಾರಿಗೆ? CD. ಇದು ರಚನೆ, BE ಸಮಾಂತರ CD. Clear ಆಗೈತಾ? ಇದು ಮುಂದೆ ನಿಮ್ಗೆ ಪ್ರಮೇಯ ಸಾಲ್ವ್ ಮಾಡುವಾಗ ನಿಮ್ಗೆ ಅದು ಯೂಸ್ ಆಗುತ್ತೆ. BE parallel to ಯಾಡಿ? CD. Clear ಆಗೈತಾ? ಈಗ ನೆಕ್ಸ್ಟ್ ಪ್ರೂಫ್ ಅಥವಾ ಯಾವ್ದಾನೆ ಸಾಧನೆ. ಇದು ಇಷ್ಟು ಮೂರು ಪಾಯಿಂಟ್ಸ್ ಕ್ಲಿಯರ್ ಆಗ್ಯಾವಲ್ಲ? ಇವು ಮೂರು ಪಾಯಿಂಟ್ಸ್ ಕ್ಲಿಯರ್ ಆಗ್ಯಾವಂದ್ರೆ ನಿಮ್ಗೆ ಸಾಧನೆ ಆಟೋಮೆಟಿಕ್ ಏನಾಗುತ್ತೆ ನಿಮ್ಗೆ ಅರ್ಥ ಆಗುತ್ತೆ. ಸಾಧನೆ ಏನ್ ಮಾಡ್ಬೇಕಂದ್ರೆ ಹೆಂಗಾರ ಮಾಡಿ ನಾವು EF ಈ ಬಾಹು BC ಗೆ ಸಮಾಂತರ ಐತೆ ಅಂತ ಪ್ರೂವ್ ಮಾಡ್ಬೇಕು. ಮತ್ತೆ ಇನ್ನೊಂದು EF which is half of BC ಅಂತ ಪ್ರೂವ್ ಮಾಡ್ಬೇಕು. ಇದನ್ನ ಪ್ರೂವ್ ಮಾಡ್ಬೇಕಂದ್ರೆ ಈ ತ್ರಿಭುಜ ಮತ್ತು ಈ ತ್ರಿಭುಜವನ್ನು ಹೋಲಿಕೆ ಮಾಡಬೇಕು. ಇಲ್ಲಿ ಮೇಲಿರುವಂತಹ ತ್ರಿಭುಜ ಇದು ಮತ್ತು ಇದು ಎರಡೂ ತ್ರಿಭುಜಗಳನ್ನ ಹೋಲಿಕೆ ಮಾಡಬೇಕು. ಯಾವ್ಯಾವ ಹೇಳ್ರಿ? ತ್ರಿಭುಜ AFE, Tribhuja AFE clear ಆಗದಲ್ಲ? ತ್ರಿಭುಜ AFE ಮತ್ತು ಇನ್ನೊಂದು CFD. ಯಾವ್ದು ಹೇಳ್ರಿ? AFE ಮತ್ತು ತ್ರಿಭುಜ CFD ಗಳಲ್ಲಿ ಇವನ್ನೆರಡು ಹೋಲಿಕೆ ಮಾಡಬೇಕು. In triangle AFE and CFD. ಹಂಗಾರ ಮಾಡಿಪ್ಪ ನಾವೇನ್ ಮಾಡ್ಬೇಕಂದ್ರೆ ಇವೆರಡೂ ತ್ರಿಭುಜಗಳನ್ನ ಸರ್ವಸಮ ಅಂತ ಪ್ರೂವ್ ಮಾಡ್ಬೇಕು. ಸರ್ವಸಮ ಅಂದ್ರೆ ಏನು? ಕಾಂಗ್ರೆನ್ಸ್. ಕಾಂಗ್ರೆನ್ಸ್ ಅಂತ ಪ್ರೂವ್ ಮಾಡಿದಂದ್ರೆ ಎಷ್ಟೋ ನಮ್ಗೆ ಈಸಿ ಆಗ್ಬಿಡ್ತೈತಿ ಇದನ್ನ ಪ್ರೂವ್ ಮಾಡಕ್ಕೆ. ಇದನ್ನ ಪ್ರೂವ್ ಮಾಡಕ್ ಭಾಳ ಈಸಿ ಆಗುತ್ತೆ. ಯಾವ ರೀತಿ ಕಾಂಗ್ರೆನ್ಸ್ ಅಂತ ಪ್ರೂವ್ ಮಾಡ್ಬೇಕು? ನಾವಿಲ್ಲೇ SSS use ಮಾಡ್ಬೇಕು, AAA ನ ಯೂಸ್ ಮಾಡ್ಬೇಕು, ಅಥವಾ ಬಾಬಾ ಬಾನೋ ಅಥವಾ ಕೋಕೋ ಕೋನೋ ಯಾವ್ದಾರು ಒಂದು, ಅಥವಾ ಬಾಕೋ ಬಾನೋ ಯಾವ್ದಾರು ಒಂದು ಸಿದ್ಧಾಂತವನ್ನು ಬಳಸಿ ನಾವೇನ್ ಮಾಡ್ಬೇಕಂದ್ರೆ ಇವೆರಡೂ ತ್ರಿಭುಜಗಳನ್ನ ಸರ್ವಸಮ ಅಂತ ಪ್ರೂವ್ ಮಾಡ್ಬೇಕು. ಒಂದೇ ನಾನು ನಿಮ್ಗೆ ಹೇಳ್ತೇನೆ ನೋಡ್ರಿ, ಇದರ ಒಂದು ಪರ್ಯಾಯ ಕೋನ ಇದೆ. ಯಾವ್ದು ಪರ್ಯಾಯ ಕೋನ ಅಂದ್ರೆ ನನ್ನ ಮಾತು ಅರ್ಥ ಮಾಡ್ಕೊರಿ. ಈ ಬಾಹುಗೆ BE ಗೆ B ಅಲ್ಲ ಇದೆ, ಹೌದಲ್ಲ? ಈ BE ಗೆ ಇದು CD ಅನ್ನೋದು ಪ್ಯಾರಲಲ್ ಐತಲ್ಲ, BE is parallel to ಯಾಡಿ? CD. ನೋಡಿ, BE is parallel to ಯಾಡಿ? CD. ಸಮಾಂತರವಾಗಿರುವಂತಹ ಎರಡು ಬಾಹುಗಳನ್ನು ಈ ರೀತಿ ಒಂದು ಕಟ್ ಮಾಡಾಕತ್ತೆ. ಕಟ್ ಮಾಡಿದಾಗ ಸಮಾಂತರವಾಗಿರುವಂತಹ ಬಾಹುಗಳನ್ನು ಕಟ್ ಮಾಡಿದ್ರೆ ಈ ಕಡೆ ಒಂದು ಈ ಕೋನ ಉಂಟಾಗುತ್ತೆ, ಈ ಕಡೆ ಒಂದು ಈ ಕೋನ ಉಂಟಾಗುತ್ತೆ, ಹೌದಾ? ಇಲ್ಲೊಂದು ಕೋನ ಐತಿ, ಇಲ್ಲೊಂದು ಕೋನ ಐತಿ, ಒಂದ್ ಈ ಕಡೆ ಐತಿ, ಒಂದ್ ಆ ಕಡೆ ಐತಿ, ಒಂದ್ ಈ ಕಡೆ ಒಂದ್ ಆ ಕಡೆ ಇದ್ರೆ ಅದಕ್ಕೆ ನಾವು ಜಡ್ ರೂಲ್ ಅಂತ ಕರಿತೀವಿ. ಜಡ್ ರೂಲ್.
ಇದು ತಿಳಿಲಿಲ್ಲ. ಆ ಜೆಡ್ ರೂಲ್ ನಾವೇನಂತ ಕರಿತೀವಿ? ಪರ್ಯಾಯ ಕೋನಗಳು ಅಥವಾ ಅಲ್ಟರ್ನೇಟ್ ಆಂಗಲ್ಸ್. ನೆನಪೈತಾ? ಅಲ್ಟರ್ನೇಟ್ ಆಂಗಲ್ಸ್ ಅಂತ ಕರಿತೀವಿ. ಹಾಗಂದ್ರೆ ಈ ಕೋನವು ಈ ಕೋನಕ್ಕೆ ಸಮನಾಗಿದೆ. ಈ ಎರಡೂ ತ್ರಿಭುಜಗಳಲ್ಲಿ ಯಾವ ಯಾವ ಕೋನಪ್ಪ? ಕೋನ EAF, EAF which is equal to, ಈಗ ನಾವು ಇದನ್ನ DCF ಬರಿಬೇಕು ಅಥವಾ FCD ಬರಿಬೇಕಾ? It depends upon ಇಲ್ಲಿ ನೀವು ಹೆಂಗ್ ತಗೊಂಡಿಲ್ಲ ಅದ್ರ ಮೇಲೆ ಡಿಪೆಂಡ್. ಇಲ್ಲಿ ನೀವು ಏನ್ ತಗೊಂಡಿ? EAF ತಗೊಂಡಿಲ್ಲ, ಇಲ್ಲೇ ಮಾಡ್ಬೇಕು DCF.
D F.
DCF reason ಏನ್ ಬರಿಬೇಕು? ಅಲ್ಟರ್ನೇಟ್ ಆಂಗಲ್ಸ್. ಅಲ್ಟರ್ನೇಟ್ ಆಂಗಲ್ಸ್ ಅಥವಾ ಕನ್ನಡದಲ್ಲಿ ನಾವೇನಂತ ಕರಿತೀವಿ ಅದಕ್ಕೆ? ಪರ್ಯಾಯ ಕೋನಗಳು. ಅರ್ಥ ಆಗತ್ತಾ? ಪರ್ಯಾಯ ಕೋನಗಳು. ಈ ರೀತಿ ನೀವು ಪ್ರೂವ್ ಮಾಡಬೇಕು. ಒಂದು ಕೋನ ಪ್ರೂವ್ ಮಾಡಿದ್ವಿ. ನೆಕ್ಸ್ಟ್ ಮತ್ತೇನ್ ಪ್ರೂವ್ ಮಾಡ್ಬೇಕಂದ್ರಪ್ಪ? AF ಎಷ್ಟೈತೆ ನೋಡು, CF ಅಷ್ಟೇ ಐತಿ. AF ಎಷ್ಟೈತೆ ನೋಡು, CF ಅಷ್ಟೇ. AF ಯಾಕೆ CF ಗೆ ಸಮ ಐತಂದ್ರೆ F is a mid point of AC. ನಾ ಹೇಳಿದ್ ನಿಮ್ಗೆ ಸ್ಟಾರ್ಟಿಂಗ್ ಬಿಡಿಸುವಾಗ AC ನ ಮಧ್ಯ ಬಿಂದು ಯಾರು ಹೇಳ್ರಿ? F. ಒಂದ್ ವೇಳೆ AC ನ ಮಧ್ಯ ಬಿಂದು F ಆಗಿದ್ದರೆ, ಇದು ಮಧ್ಯ ಬಿಂದು ಆದರೆ AF ಎಷ್ಟು ನೋಡಪ್ಪ, CF ಏನ್ ಇರ್ತೈತಿ? ಅಷ್ಟೇ ಇರ್ತೈತಿ. ಹಾಗಾದ್ರೆ ಇದನ್ನ ನಾನು ರೀಸನ್ ಏನ್ ಬರೀಬೇಕು? ದತ್ತ, ಗಿವನ್. ಏನ್ given? F is a mid point of AC. F ಅನ್ನೋದೇನಿದೆ? Mid point ಯಾರ್ದು? AC ಇದು. ಅದಕ್ಕೆ AF ಎಷ್ಟು ಇರ್ತೈತಿ? CF ಏನ್ ಇರ್ತೈತಿ? ಅಷ್ಟೇ ಇರ್ತೈತಿ. ಹಾಗಾದ್ರೆ ಇದು ಮೇಲಿರುವ ತ್ರಿಭುಜ ಮತ್ತು ಕೆಳಗಿರುವ ತ್ರಿಭುಜದಲ್ಲಿ ಒಂದು ಕೋನ ಸಮ ಆತು, ಮತ್ತೊಂದು ಬಾಹು ಸಮ ಆತು, ಇನ್ನೊಂದು ಕೋನ ಸಮ ಆಗುತ್ತೆ. ಈ ಕೋನಕ್ಕೆ ನಾವು ಏನಂತ ಕರಿತೀವಿ ಅಂದ್ರೆ, ಎರಡು ಲೈನ್ಗಳು ಪರಸ್ಪರ ಈ ರೀತಿ ಕಟ್ ಆದಾಗ ಅವಕ್ಕೆ ನಾವೇನಂತ ಕರಿತೀವಿ ಅಂದ್ರೆ, ಇಲ್ಲಿ ಎರಡು ಕೋನಗಳು ಉಂಟಾಗ್ತಾವೆ. ಇದಕ್ಕೆ ಕನ್ನಡದಲ್ಲಿ ಶೃಂಗಾಭಿಮುಖ ಕೋನಗಳು ಅಂತ ಕರಿತೀವಿ. ಶೃಂಗಾಭಿಮುಖ ಕೋನಗಳು ಅಥವಾ ವರ್ಟಿಕಲ್ ಅಪೋಸಿಟ್ ಆಂಗಲ್ಸ್ ಅಂತ ಕರಿತೀವಿ ನಾವು. ವರ್ಟಿಕಲ್ ಅಪೋಸಿಟ್ ಆಂಗಲ್ಸ್, ಎರಡು ಆಂಗಲ್ಸ್ಗಳು ಈಕ್ವಲ್ ಇರ್ತವೆ. ಈ ಆಂಗಲ್ ಈ ಆಂಗಲ್ ಈಕ್ವಲ್ ಇರ್ತೈತಿ. ಇದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ angle AFE, AFE ನೋಡಿ, AFE ಯಾರಿಗೆ ಈಕ್ವಲ್ ಅದು? CFD. AFE is equal to CFD. ಇವೆರಡು ಆಂಗಲ್ಸ್ ಈಕ್ವಲ್ ಇರ್ತಾವು. ರೀಸನ್ ಶೃಂಗಾಭಿಮುಖ ಕೋನ. ಶೃಂಗಾಭಿಮುಖ ಕೋನ. ನೋಡಿ, ನೀವು ಹೊಳ ಹೊಳ ಬರ್ದು ಬರ್ದು ಈ ಪ್ರಮೇಯ ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಆ ಪ್ರಮೇಯದಲ್ಲಿ ನಾನು ಬರುವಂತ ನಿಯಮಗಳು ನಿಮ್ಗೆ ಗೊತ್ತಿರ್ಬೇಕು, ಅದು ಅರ್ಥ ಆಗಿರ್ಬೇಕು. ಮೇನ್ ಪರ್ಯಾಯ ಕೋನ ಅಂದ್ರೆ ಗೊತ್ತಿರ್ಬೇಕು, ಶೃಂಗಾಭಿಮುಖ ಕೋನ ಅಂದ್ರೆ ಗೊತ್ತಿರ್ಬೇಕು, ದತ್ತ ಇದನ್ನ ಯಾಕೆ ದತ್ತ ಈ ರೀತಿ ಬರ್ದು ಅನ್ನೋದು ಗೊತ್ತಾಗಬೇಕು. ಅಂದ್ರೆ ನಿಮ್ಗೆ 5 ಸತ 6 ಸತ ನೀವು ಬರ್ದು ಬರ್ದು ತೆಗಿತಿರ್ತಿರಲ್ಲ, ಅವಾಗ ಪ್ರಾಕ್ಟೀಸ್ ಮಾಡುವಾಗ ನಿಮ್ಗೆ ಈಸಿ ಆಗುತ್ತೆ. ಸುಮ್ಮನೆ ಇಲ್ಲಾಂದ್ರೆ ಏನಾಗುತ್ತೆ, ಅದು ಬೈಪಾಟ್ ಹೊಡೆದಿದ್ದು ಮತ್ತೆ ಹೊಳ ಮಳೆ ನೆನಪು ಹಾಕೊಂಡ್ಬಿಡ್ತದೆ. ಮೊದಲನೇದು ಪರ್ಯಾಯ ಕೋನ, ಎರಡನೇದು ದತ್ತ, ಮೂರನೇದು ಶೃಂಗಾಭಿಮುಖ ಕೋನ ಅಥವಾ ನಾವು ಅದಕ್ಕೆ ಏನಂತ ಕರಿತೀವಿ? Vertical opposite angles, VOA ಅಂತ ಕರಿತೀವಿ. VOA ಅಂದ್ರೆ ವರ್ಟಿಕಲ್ ಅಪೋಸಿಟ್ ಆಂಗಲ್ಸ್. ಎರಡು ಈಕ್ವಲ್ ಇರ್ತವೆ. ಹಾಗಾದ್ರೆ ಫ್ರಮ್ ASA ಅಲ್ಲ, ಕೋನ ಬಾಹು ಕೋನ ಅಂದರೆ ಕೋ ಬಾ ಕೋ ಸಿದ್ಧಾಂತದಿಂದ ಮೇಲಿರುವ ಎರಡು ತ್ರಿಭುಜಗಳು ಯಾವುವು?
ತ್ರಿಭುಜ AFE ಇದೇನಾಗಿದೆ? ಸರ್ವಸಮವಾಗಿದೆ. AFE ಸರ್ವಸಮವಾಗಿದೆ ಯಾರಿಗೆ?
C F
CFD. ಒಂದು ವೇಳೆ ಈ ಎರಡೂ ತ್ರಿಭುಜಗಳು ಸರ್ವಸಮ ಆತಂದ್ರೆ ನಮಗೇನ್ ಲಾಭ ಐತಂದ್ರಪ್ಪ, ಈ ಮೇಲಿರುವ ತ್ರಿಭುಜ ಮತ್ತು ಕೆಳಗಿರುವ ತ್ರಿಭುಜದಿಂದ ನಮಗೆ ಆದಂತ ಲಾಭ ಏನಂದ್ರೆ, ಒಂದೇದು AE ಎಷ್ಟು ನೋಡಪ್ಪ, ಸರ್ವಸಮ ತ್ರಿಭುಜದ ಬಾಹುಗಳು, ಸರ್ವಸಮ ತ್ರಿಭುಜದ ಬಾಹುಗಳು ಯಾರು? AE. AE ಇದರ ಪರ್ಟಿಕ್ಯುಲರ್ ನೋಡ್ರಿ, AE ಯಾರಿಗೆ ಸಮ ಇರ್ತಾನೆ?
C
CD. AE ಯಾರಿಗೆ ಸಮ ಇರ್ತಾನ? CD. ಯಾಕಂದ್ರೆ CPCT ಅಥವಾ ಇಲ್ಲಿ ಹಂಗ ಡೈರೆಕ್ಟ್ CPCT ಅಂತ ಬರ್ದ್ಬಿಡ್ತೇನೆ ನಾನು. ಎದಕ್ಕೆ CPCT ಅಂತ ಬರ್ತೀನಿ ಅಂದ್ರೆ ನಾನು ಮಾತಾಡ್ತಾ ಮಾಡ್ಕೊರಿ, ಇವೆರಡೂ ತ್ರಿಭುಜಗಳು ಯಾವ, ಇವೆರಡೂ ತ್ರಿಭುಜಗಳು ಸರ್ವಸಮ ಆಗಿದ್ದಾವೆ. ಇವೆರಡೂ ತ್ರಿಭುಜಗಳು ಸರ್ವಸಮ ಆದರೆ ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳಾದ AE ಯಾರಿಗೆ ಸಮನಾಗಿರ್ತೈತಿ? AE ಯಾರಿಗೆ ಸಮನಾಗಿರ್ತೈತಿ? CD ಗೆ ಸಮನಾಗಿರ್ತೈತಿ. ಇದೊಂದು ಕಾನ್ಸೆಪ್ಟ್ ಗೊತ್ತಿರಲಿ. ಮತ್ತೆ ನನ್ನ ಮಾತಾಡ್ತಾ ಮಾಡ್ಕೊರಿ, AE ಯಾರಿಗೆ ಸಮ? CD ಗೆ ಸಮಾನ. ಮತ್ತೆ ಇದೇ ಸರ್ವಸಮ ತ್ರಿಭುಜದ EF ಯಾರು ಹೇಳ್ರಿ? EF ಇಲ್ಲ ನೋಡಿ, EF ಯಾರಿಗೆ ಸಮ ಹೇಳ್ರಿ?
D
DF. ಅರ್ಥ ಆಗುತ್ತಲ್ಲ? ನೀವೇನ್ ಬರೆಯುವಾಗ ಇದನ್ನ ಒಂದ್ಸರಿ ನೋಡೇ ಬರ್ಬಿಡ್ರಿ. AE ಯಾರಿಗೆ ಸಮ? CD ಗೆ. AE ಯಾರಿಗೆ ಸಮ? CD ಗೆ. ಮತ್ತೆ ಇನ್ನೊಂದು EF ಯಾರಿಗೆ ಸಮ? DF. ಇದು ನಮ್ ಮುಂದೆ ಯೂಸ್ ಆಗುತ್ತೆ, ಇದು ನಮ್ ಮುಂದೆ ಯೂಸ್ ಆಗುತ್ತೆ. ರೀಸನ್ ಏನ್ ಬರ್ತೀರಿ? CPCT. ತಿಳಿತಾ ತಿಳಿಲ್ಲ? The corresponding parts of the congruence triangles. ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು ಪರಸ್ಪರ ಏನಾಗಿರ್ತವೆ? ಸಮನಾಗಿರ್ತವೆ. ಇಷ್ಟಾಗಿದೆ. ಇದು ಒಂದ್ ಲೆಕ್ಕಕ್ಕೆ 50% ಮುಗ್ದಂಗಿದೆ. ಇನ್ನೂ ಸ್ವಲ್ಪ ಇದು ಪ್ರಮೇಯ ಬಿಡಿಸ್ತೀನಿ. ಫಸ್ಟ್ ಇದನ್ನ ಇಷ್ಟು ಬರ್ಕೊ. ಇಲ್ಲಿ ಮಟ್ಟ ಬರ್ತದೆ, ಕ್ಲಿಯರ್ ಆಗೈತಪ್ಪ? ಏನಂತ ಪ್ರೂವ್ ಮಾಡಿದ್ರೆ ನಾವು? AE is equal to CD. AE ಯಾರಿಗೆ ಸಮ? CD. ಯಾಕಂದ್ರೆ ಎರಡು ಸರ್ವಸಮ ಅಲ್ಲ. ಸರ್ವಸಮ ಅಂದ್ರೆ AE ಯಾರಿಗೆ ಸಮ ಆಗ್ತೈತಿ? CD ಗೆ. ಮತ್ತೆ ಇನ್ನೊಂದು ಯಾವ್ದು ಹೇಳ್ರಿ? EF ಯಾರಿಗೆ ಸಮ? DF. ಇದು ಪ್ರೂವ್ ಮಾಡಿದೆ ನಾವು. ಇಲ್ಲಿ ಮಟ್ಟ ಎಲ್ಲರಿಗೂ ಅರ್ಥ ಆಗೈತಿ. ನೆಕ್ಸ್ಟ್ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ನಾ ಇದನ್ನ ಬರ್ಕೊಂತೇನಪ್ಪ, ಏನಂತ? AE is equal to CD ಅಂತ ಬರ್ಕೊಂತೀನಿ. AE is equal to CD. Reason ಏನು ಹೇಳ್ತಲ್ಲ? CPCT. Clear ಆಗೈತಾ? ನೆಕ್ಸ್ಟ್ ಇದಕ್ಕೆ ನಾವು ಇಕ್ವೇಶನ್ 1 ಅಂತ ಕರೀತೀವಿ. AE is equal to CD ಅನ್ನೋದು CPCT ಅಂತ ಗೊತ್ತಾಗುತ್ತೆ. ಯಾಕಂದ್ರೆ ಎರಡೂ ತ್ರಿಭುಜಗಳು ಯಾವ ಸಮ? ಸರ್ವಸಮ. ಕ್ಲಿಯರ್ ಆಗೈತಾ? ಮತ್ತೆ ನಾ ಇನ್ನೊಂದೇನು ಹೇಳ್ತೇನೆ ಅಂದ್ರೆ, AE ಅದೇ AE ಯಾರಿಗೆ ಸಮ ಇದೆ ಅಂದ್ರೆ BE ಗೆ ಸಮ ಇದೆ. ಹೌದಾ? AE ಯಾರಿಗೆ ಸಮ? BE ಗೆ ಸಮ. ಯಾಕೆ ಹೇಳ್ರಿ? ದತ್ತ ಗಿವನ್ ಏನ್ ಹೇಳ್ತಾ? AB ನ ಮಿಡ್ ಪಾಯಿಂಟ್ ಯಾರು ಹೇಳ್ರಿ? ಇ. ಒಂದು ವೇಳೆ AB ನ ಮಿಡ್ ಪಾಯಿಂಟ್ ಇ ಆಗಿತ್ತಂದ್ರೆ AE ಎಷ್ಟು ನೋಡಪ್ಪ? ಬಿ ಏನ್ ಇರ್ತೈತಿ? ಅಷ್ಟೇ ಇರ್ತದೆ.
AE is equal to DC ಅಂತೇಳಿ ಅಥವಾ AE is equal to CD ಅಂತೇಳಿ CPCT ಇಂದ ಬರೆದ್ರ, AE is equal to BE ಅಂತೇಳಿ ದತ್ತ ಇಂದ ಬರಿತೀನಿ. ಯಾಕಂದ್ರೆ E is the mid point of ಯಾವುದು? AB. ಸಮೀಕರಣ ಎರಡಂದ್ರೆ ಸಮೀಕರಣ 1 ಮತ್ತು 2ನ್ನ ನೀವು ಹೋಲಿಸಿದಾಗ, ಸಮೀಕರಣ 1 ಮತ್ತು 2ನ್ನು ಹೋಲಿಸಿದಾಗ ಏನ್ ಹೇಳ್ತಂದ್ರೆ AE ಅಂದ್ರೆ CD ಅಂತ, ಅದೇ AE ಅಂದ್ರೆ BE ಅಂತ. ಇದರ ಅರ್ಥ ಏನು? ಇವರಿಬ್ರು ಈಕ್ವಲ್. AE ಅಂದ್ರೆ CD, AE ಅಂದ್ರೆ B ಅಂದ್ರೆ which implies from equation 1 and 2, ಸಮೀಕರಣ 1 ಮತ್ತು 2ರಿಂದ ನಾವು ಹೇಳ್ಬೋದು BE you ಸಮನಾಗಿದೆ ಯಾರಿಗೆ? CD ಗೆ. BE ಐತಲ್ಲ, ಇದು ಲೆಂತ್ BE ಐತಲ್ಲ, ಇದು ಯಾರಿಗೈತಿ? CD ಗೆ ಐತಿ, ಸಮನಾಗೈತಿ. ಕ್ಲಿಯರ್ ಆಗದ? ಇಲ್ಲಿ ಒಂದು ಲಕ್ಷಣ ಬಹಳ ಇಂಪಾರ್ಟೆಂಟ್ ಏನಂದ್ರೆ, ಈಗ ಆಲ್ರೆಡಿ ನಾ ಏನ್ ಹೇಳಿದ್ರೆ BE you parallel ಆಗೈತಿ ಯಾರಿಗೆ? CD. ಅಂತ ಕೇಳಿದ್ರಿ, BE is parallel to ಯಾರಿಗೆ? CD. ಇದು ಎದ್ರಾಗ ಇಲ್ಲಿ ಐತೆ, ಆಯ್ತಾ? BE is parallel to CD. BE CD ಗೆ ಪ್ಯಾರಲಲ್ ಐತಿ. ಪ್ಯಾರಲಲ್ ಇದ್ದಿದ್ದಲ್ಲ, BE CD ಗೆ ಸಮಾನ ಐತಂತ. ಒಂದು ವೇಳೆ ಅಭಿಮುಖ ಬಾಹುಗಳು, ಯಾವ ಬಾಹುಗಳು? ಅಭಿಮುಖ ಬಾಹುಗಳು ಸಮಾಂತರವಾಗಿದ್ದು, ಸಮಾಂತರ ಪ್ಯಾರಲಲ್ ಇದ್ದು ಪ್ಲಸ್ ಈಕ್ವಲ್ ಇದ್ಬಿಟ್ರೆ, ಯಾವ್ದಾದ್ರೂ ಒಂದು ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮಾಂತರವಾಗಿದ್ದು ಪ್ಲಸ್ ಸಮನಾಗಿದ್ದು ಇದ್ಬಿಟ್ರೆ ಅಂತದಕ್ಕೆ ಏನಂತ ಕರಿತೇವೆ ಅಂದ್ರೆ ನಾವು ಸಮನಾಗಿದ್ದು ಸಮಾಂತರವಾಗಿ ಇದ್ದಂದ್ರೆ, ಅಭಿಮುಖ ಬಾಹುಗಳು ಸಮ ಇದ್ದು ಪ್ಲಸ್ ಸಮಾಂತರ ಇದ್ದಂದ್ರೆ ನಾವೇನ್ ಕರಿತೀವಿ ಅಂದ್ರೆ ಚತುರ್ಭುಜ ಯಾವುದು? BEDC. BEDC ಒಂದು ಏನಾಗಿದೆ ಅಂದ್ರೆ ಸಮಾಂತರ ಚತುರ್ಭುಜವಾಗಿದೆ, ಪ್ಯಾರಲೋಗ್ರಾಮ್ ಆಗಿದೆ. ಸಮಾಂತರ ಯಾವ ಭುಜ? ಚತುರ್ಭುಜ. ಯಾವಾಗ ಸಮಾಂತರ ಚತುರ್ಭುಜ ಅಂತ ಕರಿತೀವಿ ನಾವು? ಅದು ಸಮಾಂತರ ಚತುರ್ಭುಜದ ಒಂದು ಲಕ್ಷಣ ಅದು. ಏನು ಲಕ್ಷಣ? ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮ ಇರಬೇಕು, ಸಮ ಇರಬೇಕು, ಪ್ಲಸ್ ಸಮಾಂತರ ಇರಬೇಕು. ಸಮಾಂತರ ಅದಾವ ಅಂತ ಹೇಳಿ ನಾವು ಎದ್ರೊಳಗೆ ಬರ್ಕೊಂಡಿದ್ವಿ? ರಚನೆ ಒಳಗೆ ಬರ್ಕೊಂಡಿದ್ವಿ. ಸಮ ಅದಾವ ಅಂತ ಹೇಳಿ ನಮ್ಗೆ ಈಗ ಗೊತ್ತಾತ. ಹೆಂಗ್ ಸಮ ಅದಾವ? ಎ CD ಗೆ ಸಮ, ಎ ಬಿ ಗೆ ಸಮ. ಎ CD ಗೆ ಯಾಕೆ ಸಮ? CPCT. A B ಗೆ ಯಾಕೆ ಸಮ? ಏನು? ದತ್ತ. ಹಂಗಂದ್ರೆ ಎ CD ಗೆ ಸಮ, ಎ ಬಿ ಗೆ ಸಮ ಅಂದ್ರೆ CD B ಗೆ ಸಮ. ಅಭಿಮುಖ ಬಾಹುಗಳು ಸಮ ಇದ್ದು ಪ್ಲಸ್ ಸಮಾಂತರ ಇದ್ದಂದ್ರೆ ಆ BEDC ಎಂಬ ಸಮಾಂತರ, BEDC ಎಂಬ ಚತುರ್ಭುಜ ಏನಾಗಿದೆ? ಅದು ಸಮಾಂತರ ಚತುರ್ಭುಜವಾಗಿದೆ, ಪ್ಯಾರಲೋಗ್ರಾಮ್ ಆಗಿದೆ. ತಿಳಿತಾ? ಕಾನ್ಸೆಪ್ಟ್ ಕ್ಲಿಯರ್ ಆಗೈತಾ? ಹಂಗಂದ್ರೆ BEDC ಒಂದು BEDC ಸಮಾಂತರ ಚತುರ್ಭುಜ ಆಗಿತ್ತಂದ್ರ ಸಮಾಂತರ ಚತುರ್ಭುಜದ ಲಕ್ಷಣ ಏನ್ ಹೇಳ್ತಾರೆ? ಅಭಿಮುಖ ಬಾಹುಗಳು ಪರಸ್ಪರ ಇರ್ತವೆ, ಸಮಾಂತರ ಇರ್ತಾವ. ಈ ಬಾಹು ಇವನಿಗೆ ಸಮಾಂತರ, ಈ ಬಾಹು ಇವನಿಗೆ ಸಮಾಂತರ. ಹಾಗಾದ್ರೆ ಈ ಬಾಹು ಇವನಿಗೆ ಸಮಾಂತರ ಅಂದ್ರೆ ಒಂದು ವೇಳೆ BEDC, if it is a parallelogram, we can say that the EF side, that EF which is parallel to EF ಯಾರಿಗೆ ಪ್ಯಾರಲಲ್ ಇರ್ತೈತಿ? BC ಗೆ ಏನಿರ್ತೈತಿ? ಪ್ಯಾರಲಲ್ ಇರ್ತೈತಿ.
ಇದನ್ನ ಸಾಧಿಸಬೇಕಾಗಿತ್ತು ನಾನು. ಸಾಧನೆಗೆ ನೋಡ್ರಿ, EF ಯಾರಿಗೆ ಪ್ಯಾರಲಲ್ ಅಂತ ಪ್ರೂವ್ ಮಾಡ್ಬೇಕು? EF ಯಾರಿಗೆ ಪ್ಯಾರಲಲ್ ಅಂತ ಪ್ರೂವ್ ಮಾಡ್ಬೇಕು? BC ಗೆ. EF parallel to BC ಯಾಕೆ ಬರ್ದೆ ಅಂದ್ರೆ ಇದು ಸಮಾಂತರ ಚತುರ್ಭುಜ, ಪ್ಯಾರಲೋಗ್ರಾಮ್. ಪ್ಯಾರಲೋಗ್ರಾಮ್ ಒಳಗ ಅಪೋಸಿಟ್ ಸೈಡ್ಸ್ಗಳು they are ಏನಿರ್ತವೆ? They are parallel. ತಿಳಿತಾ ತಿಳಿಲ್ಲ? ಮೊದಲು ಅದನ್ನ ಸಮಾಂತರ ಚತುರ್ಭುಜ ಅಂತ ಪ್ರೂವ್ ಮಾಡ್ಬೇಕು. ಸಮಾಂತರ ಚತುರ್ಭುಜ ಯಾಕಂದ್ರೆ ಅಭಿಮುಖ ಬಾಹುಗಳು ಸಮ ಇದಾವ ಪ್ಲಸ್ ಸಮಾಂತರ. ಅಭಿಮುಖ ಬಾಹುಗಳು ಸಮಾನ ಅದಾವ ಪ್ಲಸ್ ಸಮಾಂತರ ಇದಾವ, ಆದ್ದರಿಂದ ಇದು ಸಮಾಂತರ ಚತುರ್ಭುಜ. ಸಮಾಂತರ ಚತುರ್ಭುಜ ಆದ್ರೆ ಅಭಿಮುಖ ಬಾಹುಗಳು ಪರಸ್ಪರ ಏನಿರ್ತವೆ? ಸಮಾಂತರವಾಗಿರ್ತವೆ. It means EF is parallel to ಏನು? BC. ಈಗ ನಾವೇನ್ ಮಾಡಿದ್ವಿ ಅಂದ್ರೆ ಸಾಧನೆಯದಾಗ ಒಂದು ಸ್ಟೆಪ್ ಕ್ಲಿಯರ್ ಮಾಡಿದ್ವಿ. EF is parallel to ಏನು? BC. ಇನ್ನೊಂದು ಏನ್ ಪ್ರೂವ್ ಮಾಡ್ಬೇಕಂದ್ರೆ EF is equal to half of BC. ಇದನ್ನೊಂದು ಪ್ರೂವ್ ಮಾಡ್ಬಿಟ್ರೆ ನಮ್ಮ ಪ್ರಮೇಯ ಏನಾಗುತ್ತೆ? ಕಂಪ್ಲೀಟ್ ಆಗಿ ಮುಗಿದ್ಬಿಡುತ್ತೆ. ಅರ್ಥ ಆಗುತ್ತಲ್ಲ? ಫಸ್ಟ್ ಇಷ್ಟು ಬರೀರಿ. ನಾ ಈ ಪಾರ್ಟ್ ಅನ್ನ ರಿಮೂವ್ ಮಾಡ್ತೀನಿ. ಈ ಪಾರ್ಟ್ ಸ್ವಲ್ಪ ರಿಮೂವ್ ಮಾಡಿ, ಇಲ್ಲ ನಾ ಮ್ಯಾಲಿನ ಪಾರ್ಟ್ ರಿಮೂವ್ ಮಾಡಿ ಮಾಡ್ತೀನಿ ಅಂದ್ರೆ ಅಲ್ಲಿ ಇದನ್ನ EF is half of BC ಅನ್ನೋದು ಏನ್ ಮಾಡ್ತೀನಿ? ಪ್ರೂವ್ ಮಾಡ್ತೀನಿ. ಅದು ಬರ್ಕೊ. ನೆಕ್ಸ್ಟ್ BEDC ಒಂದು, BEDC ಒಂದು ಏನಾಗಿದೆ? ಸಮಾಂತರ ಚತುರ್ಭುಜವಾಗಿದೆ. BEDC ಒಂದು ಸಮಾಂತರ ಚತುರ್ಭುಜ ಏಕೆಂದರೆ ಅಭಿಮುಖ ಬಾಹುಗಳು ಸಮ ಅದಾವು ಪ್ಲಸ್ ಅಭಿಮುಖ ಬಾಹುಗಳು ಯಾವ? BE ಮತ್ತು CD ಗಳು ಸಮ ಅದಾವು ಪ್ಲಸ್ ಏನದ? ಸಮಾಂತರ. ಅಭಿಮುಖ ಬಾಹುಗಳು ಸಮ ಅದಾವು ಪ್ಲಸ್ ಸಮಾಂತರ ಇರೋದಕ್ಕೆ ನಾವು BEDC ಎನ್ನುವ ಒಂದು ಸಮಾಂತರ ಚತುರ್ಭುಜ ಅಂತ ಬರೆ. BEDC is a parallelogram. If it is a parallelogram, then the opposite side, that is ED, ಯಾರಿಗೆ ಸಮ ಇರ್ತದೆ? ED ಯಾರಿಗೆ ಸಮ ಇರ್ತದೆ? BC ಗೆ ಸಮ ಇರ್ತದೆ. ED BC ಗೆ ಡೈರೆಕ್ಟ್ ಬರ್ಬಿಡ್ರಿ. ED BC ಗೆ ಸಮ ಅಂತ ಬರ್ಬಿಡ್ರಿ ಡೈರೆಕ್ಟ್. ಬರೆದ ರೀಸನ್ ಬರ್ರಿ ಏನಂತ? ED ಯಾಕೆ BC ಗೆ ಸಮ ಅಂದ್ರೆ ED and BC, they are opposite sides of a parallelogram. ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಪರಸ್ಪರ ಏನಾಗಿರ್ತವೆ? ಸಮನಾಗಿರ್ತಾವೆ. ಇದನ್ನ ಯಾವಾಗ ಸಮಾಂತರ ಚತುರ್ಭುಜದ ಲಕ್ಷಣಗಳನ್ನು ಹೇಳುವಾಗ ಹೇಳಿದೆ. ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಪರಸ್ಪರ ಏನಾಗಿರ್ತವೆ? ಸಮನಾಗಿರ್ತವೆ. ED ಸಮಾಂತರ ಚತುರ್ಭುಜದ ಇನ್ನೊಂದು ಬಾಹು, ಅದಕ್ಕೆ ಅಭಿಮುಖವಾಗಿ BC, ಇವು ಸಮಾನ. ಮತ್ತೆ ED ಅನ್ನ ಆಸ್ ಅ ಸ್ಪ್ಲಿಟ್ ಮಾಡ್ಬೋದು ನಾವು. ED ಅನ್ನೋದು ಟೋಟಲ್ ED, ಈ ED ಒಳಗಡೆ ಇಬ್ಬರು ಅದಾರ, ಒಂದು EF, ಇನ್ನೊಂದು DF, ಹೌದಾ? EF ಮತ್ತೆ DF, EF ಮತ್ತೆ DF ಅನ್ನ ಇಬ್ಬರು ಸೇರಿಸಿದ್ರೆ ಏನ್ ಸಿಗುತ್ತೆ? ED ಸಿಗುತ್ತೆ. EF ಮತ್ತೆ DF, DF ಮತ್ತೆ EF ಇಬ್ಬರು ಸೇರಿಸಿದ್ರೆ ED ಸಿಗುತ್ತೆ, ಹೌದಲ್ಲ? EF ಮತ್ತೆ DF, DF plus EF ಯಾರು? ಇತಾ ಪ್ಲಸ್ ಇತಾ ಟೋಟಲ್ EF plus DF ಅಂದ್ರೆ ED. ಹಾಗಾದ್ರೆ ED ಅನ್ನ ಆಸ್ ಅ ಏನ್ ಮಾಡ್ತೀನಿ? EF plus DF ಬರ್ತೀನಿ, is equal to as it is ಮುಂದೇನು? BC. Clear ಆಗತ್ತಾ? ಈಗ ನಾನು ನಿಮ್ಗೆ ಏನ್ ಹೇಳೇನಂದ್ರೆ EF ಎಷ್ಟು ಇರ್ತೈತಿ, DF ಎಷ್ಟು ಇರ್ತೈತಿ? ಎಲ್ಲಿ ಬರ್ದೇನಪ್ಪ ಇದನ್ನ? ಇಲ್ಲ.
EF ಎಷ್ಟು ಇರ್ತೈತಿ? DF ಏನೈತಿ? ಅಷ್ಟೇ. ಹಂಗಂದ್ರೆ EF ಅಂದ್ರೆ ಒಂದ, DF ಅಂದ್ರೆ ಒಂದ. ಅದಕ್ಕೆ ನಾ ಏನ್ ಮಾಡ್ತೀನಿ? EF ಬದ್ಲಿ EF ಬರ್ತೀನಿ, DF ಬದ್ಲಿ EF ಬರ್ತೀನಿ. ಯಾಕೆ ಹೇಳ್ರಿ? DF ಅಂದ್ರೆ ಏನು? EF. ಹಂಗಂದ್ರೆ EF EF plus DF ಬದ್ಲಿ EF ಮುಂದ ಎಷ್ಟು? BC. ಮತ್ತೆ ನಿಮ್ಗೆ ಗೊತ್ತೈತಿ EF plus EF ಏನು? 2 times of EF. EF EF ಅಂದ್ರೆ ಏನು? 2 EF. EF EF 2 EF is equal to ಏನು? BC. ಆಮ್ಯಾಗ ಏನ್ ಮಾಡ್ರಿ? ಇಂಟು 2 ಇದ್ದಿದ್ದೇ ಮಾಡ್ರಿ, ಆ ಕಡೆ ಕಳಿಸ್ಬಿಡ್ರಿ. ಏನಾಗುತ್ತೆ? ಡಿವೈಡೆಡ್ ಬೈ 2. ಅವಾಗ ಏನಾಗ್ತದೆ? EF is equal to into 2 ಇದ್ದಿದ್ದು ಡಿವೈಡೆಡ್ ಬೈ 2 ಅಂದ್ರೆ ಈ ಕಡೆ ಬಂದ ಏನಾಗ್ತದೆ? 1/2 ಆಗುತ್ತೆ. 1/2 times of BC ಅಂದ್ರೆ ಇದರ ಅರ್ಥ ಏನು? EF is half of BC. ಇದನ್ನು ಸಾಧನೆಯದ ಬರ್ತಿತ್ತು ನೋಡು, ಟು ಪ್ರೂವ್ ಒಳಗೆ ಇದಿತ್ತು. ಇದನ್ನು ಕೂಡ ಸಾಧಿಸಿದ್ವಿ. ಲಾಸ್ಟ್ ಏನ್ ಮಾಡಿದ್ವಿ? ಹೆನ್ಸ್ ಪ್ರೂವ್ಡ್ ಅಂತ ಬಂದು ಲಾಸ್ಟ್ ಏನ್ ಮಾಡಿದೆ? ಸಾಧಿಸಿದೆ. ನೀವು ಇಷ್ಟು ಬರ್ದಿರಲ್ಲಪ್ಪ, ಇಷ್ಟು ಬರೆದ್ಮೇಲೆ ಇದ್ರ ಕಂಟಿನ್ಯೂ ಇದನ್ನ ಬರೀ. ತಿಳಿದಲ್ಲ? ಒಂದು ಪ್ರಮೇಯ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಮೇನ್ ಸ್ಟೇಟ್ಮೆಂಟ್, ಸ್ಟೇಟ್ಮೆಂಟ್ ಆಗ್ರೆ ಬರ್ಸೀನಿ. ಸ್ಟೇಟ್ಮೆಂಟ್ ಆದ್ಮೇಲೆ ದತ್ತ, ಸಾಧನೀಯ ಮತ್ತು ರಚನೆ, ಸಾಧನೆ. ಕ್ಲಿಯರ್ ಆಗದಲ್ಲ? ಈ ಸಾಧನೆಯನ್ನ ನೀಟಾಗಿ ಬರ್ಕೊಂಡು ಒಂದು ಮಿನಿಮಮ್ 5 to 6 times ಏನು ಮಾಡಬೇಕು? ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಿದ್ರೆ ಆಟೋಮೆಟಿಕ್ ಪರ್ಫೆಕ್ಟ್ ಆತಂದ್ರೆ, ಯಾಕಂದ್ರೆ ಅದು ಫಿಕ್ಸ್ ಕ್ವಶನ್, ನಿಮ್ಗೆ ಕೇಳಕ್ಕೆ ಅಂತ ಅರ್ಥ ಆಗದಲ್ಲ? ಬರ್ಕೊ.